ಯಾಕಮ್ಮ ಅಳ್ತಾ ಇದ್ದೀರಾ?
ಎಷ್ಟೇ ಕಷ್ಟ ಆದರೂ ನಮ್ಮ ಮಗಳನ್ನ ನಾವು ಚೆನ್ನಾಗಿ ಬೆಳೆಸಿದೀವಿ. ನಿಮ್ದು ಒಳ್ಳೆ ಮನೆತನ ಅನ್ನೋ ಒಂದು ಉದ್ದೇಶಕ್ಕೆ ಈ ಚಿಕ್ಕ ಹಳ್ಳಿಗೆ ನನ್ನ ಮಗಳನ್ನ ಕೊಟ್ಟಿದ್ದೀವಿ. ಅವಳಿಗೆ ಸೌದೆ ಒಲೆನಲ್ಲಿ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ, ಬಾವಿಲಿ ನೀರು ಸೇದೋದಕ್ಕಂತೂ ಗೊತ್ತೇ ಇಲ್ಲ, ಇನ್ನು ಶೌಚಾಲಯಕ್ಕೆ ಹೊರಗಡೆ ಹೋಗಿ ಅಭ್ಯಾಸನೇ ಇಲ್ಲ. ಇದನ್ನೆಲ್ಲ ಹೇಗೆ ನಿಭಾಯಿಸ್ತಾಳೋ ಅನ್ನೋ ಚಿಂತೆ ನಮಗೆ.
ಚಿಂತೆ ಯಾಕೆ ಮಾಡ್ತೀರಾ? ನಮ್ದು ಹಳ್ಳಿನೇ, ಆದ್ರೆ ಅಭಿವೃದ್ಧಿ ಆಗಿರೋ ಹಳ್ಳಿ. ಪ್ರಧಾನಮಂತ್ರಿ ಹರ್ ಘರ್ ಜಲ್ ಯೋಜನೆಯಡಿಯಲ್ಲಿ ನಮ್ಮ ಮನೆಗೂ ಪ್ರತಿದಿನ 55 ಲೀಟರ್ ಶುದ್ಧವಾಗಿರೋ ನೀರು ಬರುತ್ತೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿಯಲ್ಲಿ ನಮ್ಮ ಮನೆಗೆ ಅಡಿಗೆ ಅನಿಲ ಬಂದಿದೆ. ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಲ್ಲಿ ನಮ್ಮೂರಲ್ಲಿರೋ ಪ್ರತಿ ಮನೆಗೂ ಶೌಚಾಲಯ ನಿರ್ಮಾಣ ಆಗಿದೆ.
ಅಷ್ಟೇ ಅಲ್ಲ, ದಿನದ 24 ಗಂಟೆ ಕರೆಂಟ್ ಇರುತ್ತೆ, ಇಂಟರ್ನೆಟ್ ವ್ಯವಸ್ಥೆ ಕೂಡ ಇದೆ. ನಿಮ್ ಮಗಳಿಗೆ ಬೇಜಾರ್ ಅನ್ನೋದೇ ಆಗೋದಿಲ್ಲ. ಭಾರತದ ಹೆದ್ದಾರಿ ಪ್ರಾಧಿಕಾರ ಒಳ್ಳೆ ರಸ್ತೆ ಮಾಡಿದೆ. ನೀವು ಸುರಕ್ಷಿತವಾಗಿ ಆರಾಮಾಗಿ ಬಂದು ನಿಮ್ ಮಗಳನ್ನ ನೋಡ್ಕೊಂಡು ನೆಮ್ಮದಿಯಾಗಿ ಹೋಗ್ಬೋದು.
ಇಷ್ಟೇ ಅಲ್ಲ, ಮಹಿಳೆಯರ ಆರೋಗ್ಯ ರಕ್ಷಣೆ, ಶಿಕ್ಷಣ ಮತ್ತು ಸಬಲೀಕರಣಕ್ಕೆ ಕೇಂದ್ರ ಸರ್ಕಾರದ ಯೋಜನೆಗಳಿಂದ ಇಷ್ಟು ಸಹಕಾರಿಯಾಗಿದೆ. ಮತ್ತಿನ್ನೇನ್ ಚಿಂತೆ ನಿಮ್ ಮಗಳಿಗೆ?
ಹಾಗಿದ್ರೆ ಈ ಕೇಂದ್ರ ಸರ್ಕಾರದ ಯೋಜನೆಗಳಿಂದ ನನ್ನ ಮಗಳು ರಾಣಿ ರಾಣಿ ತರ ಬದುಕ್ತಾಳೆ ಅಲ್ವೇನೆ?
ಹೌದು ರೀ. ಧೈರ್ಯವಾಗಿ ಹೋಗ್ಬಿಟ್ಪ ಮಗಳೇ. ನಡೀರಿ.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.